ಈಗ
BJP Y BJP
One one second.
ಎಲ್ಲೆಲ್ಲ ಅದನ್ನ ನಾ ಮಾತಾಡ್ತೀನಿ, ತಾವು ಹೇಳ್ರಿ, ತಾವು ಉತ್ತರ ಕೊಡಾಗ
ಏಕೈಕ ನಾನು ಹೇಳಿ, ನೀವು ನೀವು ಇದ್ರಿ, ಅವರು ಇದ್ರು, ನಾನೇನೋ ಬೇರೆ ಹೇಳ್ತಾ ಇಲ್ಲ, ಅವರು ಇದ್ರು.
Yatnal ಬಣ.
Is my very good friend.
ತಾವು ಮಾತಾಡ್
ಅವರು ಮತ್ತೆ ಇಲ್ಲೇ breathlessness ಆಯ್ತು ಅಂತಾರೆ, ಎರಡು ಆಳು ಬಂದ ತಕ್ಷಣ ಕೊಡವೆ ಎದ್ಬಿಟ್ಟೈತಾರೆ.
ಆಲ್ are but not use.
How can a man breathless can agitate like that?
ಅಧ್ಯಕ್ಷರೇ,
That will see later.
ಸುಮ್ಮನೆ ಯಾಕೆ ಹೇಳ್ತೀರಿ ಈ ಥರದ್ದೆಲ್ಲ?
ಈಗ ಮತ್ತೆ ನೋಡೋದನ್ನು
ಮುಖ್ಯಮಂತ್ರಿಗಳು ಕರೆದಿಲ್ಲ ಅಂತ ಹೇಳ್ತಾರೆ ನೋಡ್ರಿ.
ಸನ್ಮಾನ್ಯ
ಎಲ್ಲ ಬೇಗ ಮಾತಾಡ್ಬೇಕು, ಮುಚ್ಚಿಗೆ ಸತ್ಯವನ್ನು ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು ನಾವೆಲ್ಲ ಏನು ಅಪೇಕ್ಷೆ ಮಾಡ್ತಾ ಇದ್ದೀವಿ ಅಂದ್ರೆ, ನಿನ್ನೆ ಸದನ ನಡೆಯುವಾಗ
ಕೋಳಿವಾಡ್
ನಮ್ಮ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಮುದಾಯ ಮತ್ತು ಟೂ ಡಿದಲ್ಲಿ ಸೇರಿದಂಥ ಮರಾಠ, ಜೈನ, ಕ್ರಿಶ್ಚಿಯನ್ರು ಎಲ್ಲರದ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ನಾವು ಇವತ್ತು ನಿರೀಕ್ಷೆ ಮಾಡಿದ್ದು ಕೇವಲ ಮಾನ್ಯ ಗೃಹ ಮಂತ್ರಿಗಳ ಒಂದು ಈ ಒಂದು ನಿನ್ನೆ ನಡೆದಂಥ ಘಟನೆ ಬಗ್ಗೆ ಅವರಿಂದ ನಾವು ಒಂದು ಹೇಳಿಕೆ ನಮಗೆ ಬೇಕಾಗಿದೆ. ನಾವು ನಮ್ಮ ವಿರೋಧ ಪಕ್ಷದ ನಾಯಕರು, ನಾವೆಲ್ಲ ನಮ್ಮ ಪಕ್ಷದ ಮುಖಂಡರು ಕೂಡಿ ಈ ಒಂದು ಅಧಿವೇಶನವನ್ನು ಹಾಳು ಮಾಡಬಾರ್ದು. ಧರಣಿ, ಅಹೋರಾತ್ರಿ ಧರಣಿ ಇವೆಲ್ಲ ಏನು ನಮಗೆ ಲಾಭ ಕೊಡುವಂಥದ್ದಲ್ಲ. ನಾವು ಆದಷ್ಟು ಪ್ರತಿಯೊಂದು ನಿಮಿಷ ನಿಮಿಷನೂ ಸಹ ನೀವೇನೋ ಹೇಳಿಕೆ ಕೊಟ್ಟಿದ್ದಲ್ಲ, ಇಪ್ಪತ್ತೈದು ಕೋಟಿ ರೂಪಾಯಿ ಖರ್ಚಾಗಿದೆ ಅಂತ, ಅದಕ್ಕೆ ಒಂದು ರೂಪಾಯಿನೂ ಸಹ ಹಾನಿಯಾಗದ ರೀತಿಯಲ್ಲಿ ರಾಜ್ಯದ ಜ್ವಲಂತ ಸಮಸ್ಯೆಗಳ ಬಗ್ಗೆ, ವಕಫ್ ಬಗ್ಗೆ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಮತ್ತು ಮೂಡಾ ಬಗ್ಗೆ, ವಾಲ್ಮೀಕಿ ಬಗ್ಗೆ, S C P T S P ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ರ ಬಗ್ಗೆ, ನಾವು ಇಲ್ಲಿ ಬೋವಿ ನಿಗಮದಲ್ಲಿ ಆದ ಹಗರಣ ಬಗ್ಗೆ ನೋಡಿ ನಾವು ಪ್ರಾಮಾಣಿಕವಾಗಿ ಮಾನಸಿಕವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರನ್ನ ವಿನಂತಿ ಮಾಡಿಕೊಂಡು ನಾವು ಚರ್ಚೆಗೆ ಸಿದ್ಧಾಗಿದ್ದೀವಿ ಅಧ್ಯಕ್ಷರೇ.
ಸಬ್ಜೆಕ್ಟ್ ಬನ್ನಿ. ಓಕೆ,
ಆದರೆ ಓಕೆ ಅನ್ಬೇಡ್ರಿ, ನಾವು ಇನ್ನೂ ಒಂದು ಹದಿನೈದು ಮಿನಿಟ್ ಮಾತಾಡಿದ್ವಿ. ನೀವು ಓಕೆ ಟಾಟಾ ಬೇಡ, ಈಗ ಲಾಸ್ಟಿಗೆ ಹೇಳಕತ್ತ.
ಅದ ಮುಂದಕ್ಕೆ ಹೋಗ್ಲಿ ಅಂತ ಹೇಳಿ.
ಈಗ ಅಧ್ಯಕ್ಷರೇ, ನಾವು ಮಾನ್ಯ ಗೃಹ ಮಂತ್ರಿಗಳು ಹೇಳಿದಂಥ ಅವರ ಸ್ಪ ಹೇಳಿಕೆಗೆ ನಾವು ಸ್ಪಷ್ಟೀಕರಣ ಕೇಳೋದು ಬಿಟ್ಟರೆ ಏನೂ ಚರ್ಚೆ ಮಾಡಬಾರ್ದಕ್ಕಿತ್ತು.
ಹತ್ತು ನಿಮಿಷ
ಆದರೆ ತಾವು ಇವತ್ತೇನು ಮಾಡಿದ್ರಿ, two A two B two C ಎಲ್ಲ ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಟ್ರಿ. ಅದ್ರಾಗ ನನಗೆ ದುರಂತ ದುರ್ದೈವ ಅಂದ್ರೆ, ಯಾವುದೇ ಮಂತ್ರಿಗಳು ಸದನದಲ್ಲಿ ಅವರ ಇಲಾಖೆಗೆ ಸಂಬಂಧ ಇಲ್ಲಾರ್ದಂಥದ್ರಲ್ಲಿ ಬಾಯಿ ಹಾಕುವುದು, ಮೇಲಿಂದ ಮೇಲೆ ಎದ್ದು ನಿಲ್ಲುವುದು, ಇದು ಸ ಒಂದು ಸದನದ ಗೌರವ ಅಲ್ಲ, ಸಭ್ಯತೆ ಅಲ್ಲ. ಸಚಿವರು ಅಂದಮೇಲೆ ಅವ್ರಿಗೆ ವಿಶೇಷವಾದಂಥ ಅಧಿಕಾರ ಇದೆ, ಗೌರವ ಇದೆ.
ಸಂಪ್ರದಾಯ
ಪ್ರತಿಯೊಂದಕ್ಕೆ ಎದ್ದು ನಿಂತು ಎಮ್ ಎಲ್ ಎಗಳು ನಾವು ಮಾಡಬೇಕದು. ಹೊಸದಾಗಿ ಬಂದಂಥ ಎಮ್ ಎಲ್ ಎಗಳು ಅವರು ಮಾಡ್ತಾರೆ, ಬಿಟ್ಟು ಅವ್ರ ಕಿತ್ತ ಅಲ್ರಿ ಅಧ್ಯಕ್ಷ, ಸಬ್ಜೆಕ್ಟ್ನೇ ಐತ್ರಿ ಅದು.
ಸಬ್ಜೆಕ್ಟ್ ಹೋಗುವ.
ಸಬ್ಜೆಕ್ಟ್ ಬಿಟ್ಟು ನಾನು ಪಾಕಿಸ್ತಾನ ಬಗ್ಗೆ ಮಾತಾಡಕತ್ತೀನ? ನೀವು ಒಳ್ಳೆ ಒಳ್ಳೆ ಸಬ್ಜೆಕ್ಟ್ ಐತ್ರಿ, ಓಕೆ ಐತ್ರಿ, ಅದು ನೀವು ಆರಾಮ್ ಕೂತ್ ಬಿಡ್ರಿ.
ಹತ್ತು ನಿಮಿಷ.
ನಾ ಎಲ್ಲ ಬರೋಬ್ಬರಿ ಮಾತಾಡ್ತೀನಿ, ಲೈನ್ದಾಗೆ ಮಾತಾಡ್ತೀನಿ.
ಅವ್ರಿಗೆ ಹತ್ತು ನಿಮಿಷ ಸುಮ್ಮನೆ ಅಂತ ಹೇಳಿ.
ನನಗೆ ಯಾರೂ ಡಿಸ್ಟರ್ಬ್ ಮಾಡೋದು ಬೇಡ, ನಾ ಯಾರಿಗೂ ಡಿಸ್ಟರ್ಬ್ ಮಾಡಿಲ್ಲ.
ಓಕೆ.
ಅಧ್ಯಕ್ಷರೇ, ಇವತ್ತು ನಾ ಮೊದಲು ನಿನ್ನೆ ಆದ ಘಟನೆ ಬಗ್ಗೆ ಹೇಳ್ತೀನಿ. ನಾವು ಹೋರಾಟ ಪ್ರಜಾತಂತ್ರದಲ್ಲಿ ಒಂದೊಂದು ಮಾದರಿ ಹೋರಾಟ ನಾವು ಮಾಡ್ತೀವಿ. ನೀವು ಎತ್ತಿನ ಗಾಡಿ ತಗೊಂಡು ಬೆಂಗಳೂರು ವಿಧಾನಸೌಧಕ್ಕೆ ಬಂದಿದ್ದಿಲ್ಲ, ಮ್ಯಾಕ್ ಕೂತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಬಂದಿದ್ರಲ್ಲ. ಈ ಟ್ರ್ಯಾಕ್ಟರ್ ತರೋದೇನು ಅಪರಾಧ ಇತ್ತ? ಅಥವಾ ನಾವು ಭಯೋತ್ಪಾದಕರ? ಆ ಪಂಜಾಬ್ ಬಾರ್ಡರ್ದಲ್ಲಿ ಮಾಡ್ದಂಗೆ ನಾವು ಹೋಗಿ ಇದು ನಮ್ಮ ಲಾಲ್ ಕಿಲಾ ಮೇಲೆ ಏನಾದರೂ ಇದು ಜೆಂಡಾ ಹಾರಿಸುವಂಥ ದುಷ್ಟ ಶಕ್ತಿಗಳ ನಾವು ನಾವು ರೈತರ ಮಕ್ಕಳ್ರಿ, ಅನ್ನ ಹಾಕೋರು, ನಮ್ಮ ಸಮುದಾಯಕ್ಕೆ ನ್ಯಾಯ ಬೇರುದು ತಪ್ಪ. ಇದನ್ನ ನೀವು ಒಂದ್ ರೀತಿ ಭಯೋತ್ಪಾದಕ ರೀತಿಯಲ್ಲಿ ಪೊಲೀಸರು ದಿನ ನಮ್ಮ ಸಮುದಾಯದ ಎಲ್ಲ ಮುಖಂಡರಿಗೆ, ತಾಲೂಕಾ ಮುಖಂಡರಿಗೆ ಫೋನ್ ಮಾಡಿ ಮಾಡಿ ಧಮಕಿ ಹಾಕುದು, ಬೆದರಿಸೋದು, ನೀನ್ ನೋಡ್ಕೋತೀನಿ ಅನ್ನೋದು ಪಿ ಎಸ್ ಐ, ಈ ರೀತಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಮೆಂಟಲಿ ಟಾರ್ಚರ್ ಮಾಡೋದು. ಟ್ರ್ಯಾಕ್ಟರ್ ತರೋರ ಬಗ್ಗೆ ಅಂತೂ ಹೀನಾಯ ಮಾನಾಯ ಮಾಡಿ ಹೊತ್ತು ನಮಗೆ ಅಪಮಾನ ಮಾಡುವಂಥದ್ದು ಕೆಲಸ ಮಾಡೋದು. ಗೃಹ ಮಂತ್ರಿಗಳು ಅವ್ರ ಪಾಪ ಮೊನ್ನೆ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ರು, ಇಲ್ಲ ನಾವು ಏನು ಹಿಡ್ಕೊಳಪ್ಪ, ಇಲ್ಲ ನಾವು ಟೆಂಪೋ ಟ್ಯಾಕ್ಸಿಗೆ ಅವಕಾಶ ಕೊಡ್ತೀವಿ, ನಾವು ಅದನ್ನು ಸ್ವಾಗತ ಮಾಡಿದ್ವಿ. ಗೃಹ ಮಂತ್ರಿಗಳು ಇವತ್ತು ಬಹಳಷ್ಟು ವಿಚಾರ ಮಾಡಿ, ಯಾಕಂದ್ರೆ ಮುಖ್ಯಮಂತ್ರಿಗಳ ಮನಸ್ಸಿರಲಿಲ್ಲ, ಜೀಪನ್ನು ಬಿಡಬಾರ್ದತ್ತೆ ಇತ್ತು ಅವ್ರದ್ದು, ಅವ್ರ ತಲೆಗೇನಿತ್ತು ಗೊತ್ತಿಲ್ಲ, ಯಾಕೋ ದೊಡ್ಡ ಮನಸ್ಸು ಮಾಡಿ ನಮ್ಮ ಗೃಹ ಮಂತ್ರಿಗಳು ಒಂದು ಹೆಜ್ಜೆ ಮುಂದೋಗಿ ಏನೋ ಮಾಡೋದಲ್ರಿ, ನೀವೇ ಹೇಳಿರಲ್ಲ ಅವ್ರಿಬ್ಬರೇ ಹಂಚ್ಕೊಳಕತ್ತಾರ, ನಾ ಏನು ಮಾಡ್ಲತ್ತ ಹೇಳಿ ನಾ ಏನು ಮಾಡೋದಿಲ್ಲ. ಅದಕ್ಕೆ ಅಧ್ಯಕ್ಷರೇ, ಇವತ್ತು ನಾ ಹೇಳಕ ಹೇಳ್ತಿರೋದು ಏನಂದ್ರೆ, ಹೋರಾಟ ನಾವು ಭಯೋತ್ಪಾದಕರಲ್ಲ, ನಾವು ಪೆಟ್ರೋಲ್ ಬಾಂಬ್ ಸಿಡಿಸೋರಲ್ಲ, ನಾವು ಕಲ್ಲು ಹೊಡೆಯುವ ಜನಾಂಗದವರಲ್ಲ, ನಾವು ರೈತರು, ನಮ್ಮ ರೈತರು ಕೃಷಿ ಕಾರ್ಮಿಕರು, ಬಸ್ನಲ್ಲಿ ಹಮಾಲ್ ಮಾಡುವಂತ ವರ್ಗ ನಮ್ಮದು. ದಾವಣಗೆರೆಗೆ ಯಾರು ಸುಮ್ಮನೆ ಕುಂಡ್ರಿ ರಾಯರೆಡ್ಡಿ ಅವ್ರು, ನಿಮ್ ನೀವು ಸಲ ಶ್ರೀಮಂತರದಿರಿ, ಸುಮ್ ಕುಂಡ್ರಿ ಆ ಕಡೆ, ಗುರ್ತೈತಿ ನಿಮ್ಮದು, ನೀವೆಲ್ಲ ದೊಡ್ಡ ಶ್ರೀಮಂತರಿದ್ದೀರಿ, ಆ ಮಾತು ಬೇರೆ. ನಮ್ಮ ಸಮುದಾಯ ಬಗ್ಗೆ ಹೇಳಕತ್ತೀನಿ ನಾ. ಅಧ್ಯಕ್ಷರೇ, ಇವತ್ತು ಒಬ್ಬ ಡಿ ಸಿ ಏನು ಆದೇಶ ಮಾಡ್ತಾರೆ? ಪಂಚಮಸಾಲಿ ಲಿಂಗಾಯತದ ಟ್ರ್ಯಾಕ್ಟರು ಜೀಪುಗಳನ್ನು ಬೆಳಗಾವಿ ನಗರದಲ್ಲಿ ಪ್ರವೇಶ ಮಾಡಿಸಿಕೊಡೋದಿಲ್ಲ. ಯಾರಿಗೆ ಡಿ ಸಿಗೆ ಅಧಿಕಾರ ಕೊಟ್ಟರು ಇದನ್ನು ಪ್ರಜಾತಂತ್ರದಾಗ? ಅಲ್ಲಿಂದ ಅಲ್ಲಿ ಒಬ್ಬ D A D G P ಅಲ್ರಿ, ಬಿನ್ ಡ್ರೆಸ್ನಾಗ ಬರ್ತಾರೆ, ಅಲ್ಲ, ಇದಾಯ್ತಾ? ಅಲ್ಲ ಅಲ್ಲ, ಅದೇನು ಹೆಸರು ನಮ್ಗೆ ಗುರ್ತಿಲ್ಲ ಅಧ್ಯಕ್ಷರೇ. ಆ ಬಿನ್ ಡ್ರೆಸ್ನಾಗ ಬಂದು ನಾವು ಹೋರಾಟ ಮಾಡೋ ಜಾಗದಾಗ ಬಂದು ಕೈಯಲ್ಲಿ ಲಾಠಿ ಹಿಡಿದು ಒಬ್ಬ I P S ಅಧಿಕಾರಿಯಾಗಿ, ಸೀನಿಯರ್ ಆಫೀಸರ್ ಆಗಿ ಸಿವಿಲ್ ಡ್ರೆಸ್ನಾಗ ಬಂದು, ಸಮವಸ್ತ್ರ ಇಲ್ಲ, ಲಾಠಿ ಚಾರ್ಜ್ ಯಾರು ಮಾಡಬೇಕು? ಲಾಠಿ ಚಾರ್ಜ್ ಯಾವ ಸಂದರ್ಭದಲ್ಲಿ ಮಾಡಬೇಕು? ಅದಕ್ಕೆ ಆದಂಥ ಒಂದು ಗೈಡ್ಲೈನ್ಸ್ ಇದೆ. ಬೇಕಾಬಿಟ್ಟಿಯಾಗಿ ನೀವು ಆ ಲಾಠಿ ಚಾರ್ಜ್ ಮಾಡಲಿಕ್ಕೆ, ಹಸಿರು ಇದು ಮಾಡಲಿಕ್ಕೆ, ಫೈರಿಂಗ್ ಮಾಡಲಿಕ್ಕೆ ಈ ಒಂದು ಕೈಪಿಡಿ ಇದೆ, ಕಾರ್ಯಕಾರಿ ದಂಡಾಧಿಕಾರಿಗಳ ಕೈಪಿಡಿ ಇದೆ. ಅಲ್ಲಿ ಏನು ಹೇಳ್ತಾ ಇದೆ ಅಧ್ಯಕ್ಷರ? ಅದು ಚದುರಿಸಲು ಆಜ್ಞಾಪಿಸಲಾದ ಯಾವುದೇ ಸಭೆ ಚದುರದಿದ್ದರೆ ಅಥವಾ ಚದುರಿ ಹೋಗದಿರಲು ನಿರ್ಣಯವನ್ನು ತೋರಿಸುವ ರೀತಿಯಲ್ಲಿ ನಡೆಸಿದರೆ ಅದನ್ನು ಚದುರಿಸಲು ಸಂಬಂಧಿಸಿದ ಕಾರ್ಯನಿರ್ವಾಹಕ ಮ್ಯಾಜಿಸ್ಟ್ರೇಟ್ ಅಥವಾ ಪೊಲೀಸ್ ಅಧಿಕಾರಿ ಬಲವನ್ನು ಬಳಸಬಹುದು. ಏನು ಮಾಡಿದ್ದೀವಿ ರೀ? ಕಲ್ಲು ಒಗ್ದಿದ್ದೀವ? ಕಲ್ಲು ಒಗ್ದಿದ್ದೀವಿ ನಾವು? ಇಲ್ಲ. ಲಾಠಿ ಚಾರ್ಜ್ ಮೊದಲಾಯ್ತು, ಕಲ್ಲು ಒಗಿದ ಮೊದಲಾಯ್ತು. ಇದನ್ನು ಹೇಳಿಕೆ ಕೊಡಬೇಕಾಗ್ತೈತೆ ಅಧಿಕಾರಿ. ಅಷ್ಟೇ ಅಲ್ಲ, ಅಧಿಕಾರಿ ಅಧಿಕಾರಿ ಯಾರು ಲಾಠಿ ಚಾರ್ಜ್ ಮಾಡ್ತಾರಲ್ಲ ಅವರಿಗೆ ಆದಂಥ ಡ್ರೆಸ್ ಕೋಡ್ ಇದೆ. ಕಾಲಲ್ಲಿ ಬೂಟ್ ಇರಬೇಕು, ಸಮವಸ್ತ್ರ ಇರಬೇಕು, ತಲೆಗೆ ಕಬ್ಬಿಣದ ಟೋಪಿ ಇರಬೇಕು, ಹೆಲ್ಮೆಟ್ ಇರಬೇಕು. ಹಾಕೊಂಡಿದ್ರ ಅಧಿಕಾರಿ ಎ ಡಿ ಜಿ ಪಿ. ಏನು ಸಿ ಎಂ ಸಿದ್ದರಾಮಯ್ಯ ಹೇಳ್ಯಾರ ಯಾರು ಬೇಕಾ ಬೇಕಾದ್ರೂ ಲಾಠಿ ಚಾರ್ಜ್ ಮಾಡಲಿಕ್ಕೆ ಅವಕಾಶ ಇದೆಯಾ? ಮಾನವ ಹಕ್ಕು, ರಾಷ್ಟ್ರೀಯ ಮಾನವ ಹಕ್ಕಿಗೆ ನಾವು ಕಂ ಕೇಳ್ತೀವಿ, ಕಂಪ್ಲೇಂಟ್ ಮಾಡ್ತೀವಿ.
ಸರ್, ಯಾರು ಈಗ ಸಿ ಎಂ ಹೇಳಿದ್ರು ಅಂತ ಯಾರು ಹೇಳಿದ್ದು?
ಅಧ್ಯಕ್ಷರೇ,
ಸಿ ಎಂ ಹೇಳಿದ್ರು ಹೊಡೀರಿ ಅಂತ ಹೇಳಿದ್ರು, ಯಾರು ಹೇಳಿದ್ದು?
ನೀವು ಯಾರೇ ನೀವು ಸುಮ್ ಕೊಡ್ರಿ.
ಯಾಕೆ ಅಲ್ಲ ಹೇಳ್ತಾವ್ರಲ್ಲ ಅದಕ್ಕೆ.
ನೀ ಸುಮ್ಮನೆ
ಕೆಲವು ಅಧ್ಯಕ್ಷರೇ ಇಲ್ಲಿ ಯಾವ್ದು ನಿಂತ್ರಿ ಸುರೇಶ್ ಅವರ,
ಅವ್ರ ಪಾಯಿಂಟ್ ಅದೆಲ್ಲ ಬಿಡಿ ಸುರೇಶಣ್ಣ.
ಸುರೇಶ್ ಅವರೇ,
ದಯವಿಟ್ಟು ನಿಮ್ಮ ಸಿ ಎಂ ವಿರುದ್ಧ ನಾವಿಲ್ಲ, ಸ್ವಲ್ಪ ಕುಂಡ್ರಿ. ನಿಮ್ಗೆ ಅಭಿಮಾನ ಐತೆ ಎಲ್ಲ ಗುರ್ತೈತೆ, ನಮ್ಗೆ ಕೊಡ್ರಿ. ನಿಮ್ಗೆ ಅವ್ರ ಬಗ್ಗೆ ಅಭಿಮಾನ ಇರ್ಬೋದು, ನಾ ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ, ನಿಮ್ಮ ಅಟ್ಟೆ ಮುಖ್ಯಮಂತ್ರಿ ಅಲ್ಲಿ ಕುಂಡ್ರಿ ಸ್ವಲ್ಪ ಸಾಕು. ಕೆಲವು ಬಹಿರಂಗವಾದ ಹಿಂಸಾಚಾರವನ್ನು ಮಾಡುವವರಿಗೆ ಅಧ್ಯಕ್ಷರೇ ಅಲ್ಲಿ ಹೇಳ್ತಾರೆ ಬಹಳ ಸ್ಪಷ್ಟವಾಗಿ, ಕೆಲವು ಬಹಿರಂಗವಾದ ಹಿಂಸಾಚಾರವನ್ನು ಮಾಡುವವರಿಗೆ ಯಾವುದೇ ರೀತಿಯ ಗುಂಡಿನ ದಾಳಿ ಇನ್ನಿತರ ದಾಳಿಯನ್ನು ಪ್ರಾರಂಭಿಸಲಾಗುವುದಿಲ್ಲ ಎಂದು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಅಧ್ಯಕ್ಷರೇ, ಆ ಏನು ಬ್ಯಾರಿಕೇಡ್ ತೆಗೆದು ನಾವು ರಸ್ತೆ ಮ್ಯಾಗ ಕೂತೀವಿ, ರಸ್ತೆ ಮ್ಯಾಗ ಕೂತೀವಿ ನಾವು ಎಲ್ಲರೂ, ಸಿ ಸಿ ಪಾಟೀಲ್ರು, ಬೆಲ್ಲದವರು, ಮತ್ತು ನಮ್ಮ ಎಮ್ ಆರ್ ಪಾಟೀಲ್ರು, ಮತ್ತು ಯಾರಿದ್ರಿ ಸಿದ್ದು ಸೌದಿಯವರು ಎಲ್ಲರೂ ನಾವು ಕೂತೀವಿ. ಅಧ್ಯಕ್ಷರೇ, ಯಾವಾಗ ಬಲದಿಂದ ಚದುರಿಸಬೇಕು ಮತ್ತು ಯಾವ ರೀತಿ ಬಲವನ್ನು ಬಳಸಬೇಕೆಂಬುದರ ಬಗ್ಗೆ ಕುರಿತು ನಿರ್ಧಾರವನ್ನು ತೆಗೆದುಕೊಳ್ಳುವ ಜವಾಬ್ದಾರಿಯನ್ನು ಮ್ಯಾಜಿಸ್ಟ್ರೇಟ್ ಹೊಂದಿರುತ್ತಾರೆ, ಪೊಲೀಸ್ ಆಫೀಸರ್ ಅಲ್ಲ. ಅಲ್ಲಿ assistant commissioner, tahsildar, deputy commissioner ಆ ಸ್ಪಾಟ್ನಾಗಿರಬೇಕು. ಅವರು ಸಾಧ್ಯವಾದಷ್ಟು ಮಟ್ಟಿಗೆ ಬೆಂಕಿ ಆಯುಧಗಳ ಬಳಕೆಯನ್ನು ಆಶ್ರಯಿಸುವ ಮೊದಲು ಕಣ್ಣೀರಿನ ಹೊಗೆ ಅಥವಾ ಲಾಠಿ ಚಾರ್ಜ್, ಮೊದಲು ಕಣ್ಣೀರಿನ ಹೊಗೆ.
Police commissioner.
ಏನ್ರಿ ಕಣ್ಣೀರಿನ ಮೊದಲು ಏನ್ ಮಾಡಕ ಹಸಿರು ಮಾಡಬೇಕಾಗಿತ್ತು, ಅದನ್ನು ಮಾಡಲಿಲ್ಲ. ಎ ಸಿ ಅಥವಾ ಡಿ ಸಿ, ತಹಸೀಲ್ದಾರ್ ಅವ್ರು ಕನ್ವಿನ್ಸ್ ಆಗ್ಬೇಕಾಗಿತ್ತು. ಮೂರು ಸಲ ಅನೌನ್ಸ್ ಮಾಡಬೇಕು ಮೈಕ್ನಲ್ಲಿ. ಅದು ಮೈಕ್ ಹೆಂಗಿರ್ಬೇಕಂದ್ರೆ ಪೂರ್ಣ ಅಲ್ಲಿ ಆ ವ್ಯಾಪ್ತಿಯಲ್ಲಿ ಬರುವಂತ ಪ್ರತಿಯೊಂದು ಪ್ರದೇಶದ ನಿಂತಂತ ಜನರಿಗೆ ಕೇಳಿಸ್ಬೇಕು. ಅದರಲ್ಲಿ ಮೂರು ಸಲ ಒಂದು ಎರಡು ಮೂರು ಅಂತ ಹೇಳಬೇಕು. ಹೇಳಿದ ಮೇಲೆ ಫಸ್ಟ್ ಹಸಿರುವಾಯಿ ಮಾಡಬೇಕು. ಹಸಿರುವಾಯಿಗೂ ಕಂಟ್ರೋಲ್ ಆಗೋದಿಲ್ಲ ಅಂದಮೇಲೆ ಲಾಠಿ ಚಾರ್ಜ್ ಮಾಡಬೇಕು. ಲಾಠಿ ಚಾರ್ಜ್ ಮಾಡಬೇಕಾದ್ರೂ ಏನು ಸ್ವಲ್ಪ ತಹಬದಿಗೆ ಬಂದ್ರು ತಕ್ಷಣ ಲಾಠಿ ಚಾರ್ಜ್ ನಿಲ್ಲಿಸಬೇಕು. ಬಂದೂಕನ್ನು ಉಪಯೋಗ ಮಾಡೋದಕ್ಕೂ ಹೇಳಿದ್ದಾರೆ. ಸಾರ್ವಜನಿಕ ಆಸ್ತಿ ಪಾಸ್ತಿ ನಾಶ ಆಗ್ತಿದ್ರೆ, ಬಹಳ ದೊಡ್ಡ ಗಲಾಟೆ ಆಗ್ತಿದ್ರೆ, ನಿಯಂತ್ರಣ ತಪ್ಪಿ ಹೋದಾಗ ಮಾತ್ರ ಗೋಳಿಬಾರನ್ನ ಕೇವಲ ಒಂದು ವ್ಯಕ್ತಿ ಮೇಲೆ ಪ್ರಯೋಗ ಮಾಡತಕ್ಕದ್ದು. ಅಷ್ಟಕ್ಕೆ ನಿಯಂತ್ರಣ ಆದರೆ ಅಲ್ಲಿಗೆ ಬಿಡಬೇಕು. ಅಧ್ಯಕ್ಷರೇ, ಎ ಸಿ ಇಲ್ಲ, ಡಿ ಸಿ ಇಲ್ಲ, ಯಾರೂ ಇಲ್ಲ. ಆ ಎ ಡಿ ಜಿ ಪಿ ದುರಹಂಕಾರ ಹೆಂಗೆ ಆ ಡ್ರೆಸ್ ಮ್ಯಾಗೆ ಅದು ಮಾನ ಮರ್ಯಾದೆ ಐತ್ರಿ ಅದೇ ಅಧಿಕಾರಿಗೆ. ಡ್ರೆಸ್ ಮ್ಯಾಗ ಹೆಂಗೆ ನೀನು ಇರ್ಲಾರ್ದೇನೆ ಹೆಂಗೆ ನೀನು ಈ ಸ್ಪಾಟಿಗೆ ಬಂದೆ? I P S ಅಧಿಕಾರಿ ಅಂದ್ರೇನು? ಏನು ಬೇಕಾಬಿಟ್ಟು ಯಾರೋ ಫೋನ್ ಮಾಡಿ ಹೇಳ್ತಾರೆ ತಳ್ಳಿ ಲಾಠಿ ಚಾರ್ಜ್ ಮಾಡ್ತೀರಾ? ನಮ್ಮ ಮುಂದೆ ಬಂದು ನಿಲ್ತಾರೆ, ಅರವಿಂದ್ ಬೆಲ್ಲದ ಮುಂದೆ ನಿಲ್ತಾರೆ, ನೀವು ಎದ್ದು ಹೋಗಿ ಹೇಳ್ತಾರೆ, ಏ ಲಾಠಿ ಚಾರ್ಜ್ ಮಾಡ್ರೋ ನನ್ನ ಮಕ್ಕಳ ಆತ ಪೊಲೀಸರಿಗೆ ಬೈತಾರೆ. ನಮ್ಮಲ್ಲಿ ವಿಡಿಯೋ ಇದೆ. ಹಂಗೆ ಗೃಹ ಮಂತ್ರಿಗಳು ಹೇಳಿದ್ರಲ್ಲ, ಕಲ್ಲು ಯಾರು ಹೋಗಿದ್ರು? ಮಾನ್ಯ ಗೃಹ ಮಂತ್ರಿಗಳು ಈಗ ಬಿಡಲಿ, ಮುಂದೆ ಬೇಡ, ನೀವು ಎಡಿಟೆಡ್ ಮಾಡ್ತೀರಿ. ಪಾಕಿಸ್ತಾನ್ ಜಿಂದಾಬಾದ್ ವಿಧಾನಸಭೆಯಲ್ಲಿ ಒದ್ರದ ಅಂತದನ್ನೇ ಎಡಿಟೆಡ್ ಮಾಡಿದ್ರಿ. ಪುಣ್ಯಾಕಿ ಮಾಧ್ಯಮಗಳು ಗಟ್ಟಿಯಾಗಿ ದೇಶದ ಜೊತೆಗೆ ನಿಂತು ಅಂತೇಳಿ ಯಾವ ಅಯೋಗ್ಯ ನನ್ನ ಮಗ ಪಾಕಿಸ್ತಾನ ಪರ ಘೋಷಿಸಿದ ಅವಾಗ ಸಿಗ್ಲಿಕ್ಕೆ ಸಾಧ್ಯ ಆಯ್ತು ಅಧ್ಯಕ್ಷರೇ. ಇದೇ ಗೃಹ ಮಂತ್ರಿಗಳು ಹೇಳಿದ್ರು, ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂದೆಲ್ಲ ಅಂತೇಳಿ. ಇವತ್ತು ಹೇಳ್ತಾರೆ ನಮ್ಮಲ್ಲಿ ಪಂಚಮಸಾಲಿಗಳು ಕಲ್ಲು ಒಗೆದಂತ ವಿಡಿಯೋ ಇದೆ. ಪೊಲೀಸರಿಗೆ ಪೊಲೀಸ್ ಅದು ನಿಂದ್ರಿ, ಅದು ಮುಂದೆ ಹೇಳ್ತೀನಿ. ಪೊಲೀಸರಿಗೆ ಅಧ್ಯಕ್ಷರೇ, ನಾವು ಕಲ್ಲು ಹೋಗಿದ್ದೀವಿ ಅಂತ. ಪೊಲೀಸರು ಯಾರು? ಅಲ್ಲಿ ನಮ್ಮ ಜಾತಿಯವರು ಅದಾರ, ನಮ್ಮ ಜನಾಂಗದವರು ಅದಾರ. ನಾವು ಪೊಲೀಸರ ಮ್ಯಾಗೆ ದ್ವೇಷ ಇಲ್ಲ ನಮ್ಮದು. ಪೊಲೀಸ್ ಇಲಾಖೆ, ಪೊಲೀಸ್ ಅಧಿಕಾರಿಗಳ ಮೇಲೆ ನಮ್ಗೆ ದ್ವೇಷ ಇಲ್ಲ ಇಲ್ಲ. ನಾನಂತರೂ ನಾನು ರಾಜಕಾರಣ ಜೀವನದಾಗ ಯಾವ ಪೊಲೀಸ್ ಅಧಿಕಾರಿ ಕಡೆ ರೊಕ್ಕ ತಿಂದು ಟ್ರಾನ್ಸ್ಫರ್ ಮಾಡಿಲ್ಲ. ಬೇಕಾದ್ರೆ ಹೋಗಿ ನೀವು ಇಂಡಿಯಾ ಸಿ ಬಿ I enquiry ಮಾಡ್ತಿದ್ರು ಮಾಡಿ. ನಾನು ಯಾರ ಕಡೆಯಿಂದ ರೊಕ್ಕ ತಿಂದು ಪೊಲೀಸರ ಮಾಡಿ, ಯಾವ ಸುಡ್ಗಾಡ ಏಜೆನ್ಸಿ ಮಾಡಿ. ಅದಕ್ಕೆ ನಾ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ, ನಿನ್ನೆ ನಡೆದಂಥ ಘಟನೆ ಬರ್ಬರವಾದಂಥದ್ದು, ಮಾನವೀಯ ಮೌಲ್ಯಗಳನ್ನು ಕಳ್ಕೊಂಡು ನಾವು ಎಂದಾದರೂ ಅಧ್ಯಕ್ಷರೇ ಪೆಟ್ರೋಲ್ ಬಾಂಬ್ ಉಪಯೋಗಿಸುವ? ಈ ದೇಶದಲ್ಲಿ ಪೆಟ್ರೋಲ್ ಬಾಂಬ್ ಯಾರು ಉಪಯೋಗಿಸ್ತಾರೆ? ಈ ದೇಶದಲ್ಲಿ ಕಲ್ಲು ಯಾರು ಉಪಯೋಗ ಮಾಡ್ತಾರೆ? ಯಾರು ದೇಶದ್ರೋಹಿಗಳು? ನಾವು ಅದೇ ಅಂದ್ರೆ ನಾವು ನಾವು ಸುಮ್ಮನೆ ಕೊಂಡ್ರಪ್ಪ ಗೋಪಾಲಕೃಷ್ಣ, ಸುಮ್ಮನೆ ಕೊಂಡ್ರು ಗೊತ್ತಿದೆ ಅಧ್ಯಕ್ಷರೇ.
ಬೆಲ್ಲದವರೇ, ಅವ್ರು ಮಾತಾಡಿ ಮುಗಿಸ್ಲಿ.
ನೋಡಿ ಅಧ್ಯಕ್ಷರೇ, ನಾನು ನಿಮ್ಮ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೋತೀನಿ. ನಾವು ನಮ್ಮ ನಿನ್ನೆಯ ಹೋರಾಟ ಶಾಂತಿ ಇತ್ತು.
ನನಗೆ.
ಆ ಪೊಲೀಸ್ ಅಧಿಕಾರಿಯ ಪ್ರಚೋದನೆ ಆಗಿದೆ. ಒಬ್ಬ ಯಾವನೋ ಒಬ್ಬ ಅಧಿಕಾರಿ, ಆ ಅಧಿಕಾರಿ ಇಲ್ಲೇ ಪೊಲೀಸ್ ಸಿ ಪಿ ಐ ಏನೋ ಅದಾನೆ, ನಾನು ನಿಮ್ಗೆ ಹೆಸರು ಕಳಿಸ್ತೀನಿ. ಮನುಷ್ಯತ್ವಿಲ್ಲಾರ್ದೆ ವಿಡಿಯೋ ಇದೆ ನನ್ನ ಬಳಿ. ಏನ್ರಿ ಅದು ಹೊಡಿದು? ಇವ್ರೇನು ಮನುಷ್ಯತ್ವನೇ ಇಲ್ಲ. ಸಾಯ್ತಾ ಇದ್ದಾನೆ, ಪೂರ್ತಿ ರಕ್ತ ಬಂದಿದೆ, ಅಲ್ಲಿವರೆಗೆ ಹೊಡಿದ. ನಾನು ಅಧ್ಯಕ್ಷರ ಅವಾಗ ನನಗೆ ಭಾಳ ನೋವಾಯ್ತು. ನಾನು ಕೈ ಎತ್ತಿ ನಾವು ಸಂಘಟನೆ ಮಾಡಿಯಪ್ಪ, ನಮಗೆ ಹೊಡ್ರಿ ನೀವು, ನಮ್ಮ ಮೇಲೆ ಸೇಡ್ ತೀರ್ಸೋರು ಪೊಲೀಸರು ನಾವು ವಿನಂತಿ ಮಾಡ್ಕೊಂಡೆ. ತೋರಿಸ್ತೀನಿ ನಾನು ಅಧ್ಯಕ್ಷರು, ಹಿಂಗೆ ಕೈ ಹಿಡ್ಕೊಂಡು ಎಲ್ಲ ಪೊಲೀಸ್ ಮುಂದೆ ಹೋಗಿ ನಿಂತೆ, ಗೃಹ ಮಂತ್ರಿಗಳೇ ಹೊಡ್ರಿ ನನಗೆ, ನಿಮ್ಗೆ ನಿಮಗೆ ನಮ್ಮ ಜನರ ಮ್ಯಾಗ ಸಿಟ್ಟಿದೆಯಲ್ಲ, ಅದನ್ನ ನಿಮ್ಗೆ ಯಾರು ಆದೇಶ ಮಾಡ್ಯಾರಲ್ಲ, ಈ ಕಾರಿಡಾರ್ನಿಂದ ಹೋಗಾಗ, ಮೇನ್ ಕಾರಿಡಾರ್ನಿಂದ ಇಳಿ ಇಳಿದು ಹೋಗಾಗ ಯಾರು ನಿಮ್ಮ ಫೋನಾಗ ಹೇಳಿದ್ರಲ್ಲ, ನಮಗೂ ದಾಖಲೆ ಇದೆ. ನೀವು ನಿಮ್ಮ ಅಧಿಕಾರ ಇದೆ ಅಂತ ಹೇಳಿ ನಿಮ್ಗೆ ಯಾವುದೋ ಒಂದು ದೊಡ್ಡ ಪ್ರಮೋಷನ್ ಬೇಕಾಗಿರ್ಬೇಕು, ಏನು ಬೆಂಗಳೂರು ಕಮಿಷನರ್ ಆಗಬೇಕಾಗಿರ್ತೋ, ಏನು ದೊಡ್ಡ ಆದಾಯ ಇರುವ ಒಂದು ಸ್ಥಾನ ಬೇಕಾಗಿತ್ತೋ ಗೊತ್ತಿಲ್ಲ. ಇವತ್ತು ನಮ್ಮ ಮುಗ್ಧ ಸಮಾಜದ ಮೇಲೆ ಪಂಚಮಸಾಲಿಗಳು, ನಾವು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಕೊಟ್ಟವ್ರು, ಬೆಳವಡಿ ಮಲ್ಲಮ್ಮನ ಕೊಟ್ಟವ್ರು, ಸಂಗೊಳ್ಳಿ ರಾಯಣ್ಣ ಏನ್ ನಮ್ಮ ಭೈರತಿ ಸುರೇಶ್ ಅವ್ರು ಹೇಳ್ತಾರಲ್ಲ, ಅವ್ರನ್ನ ತಾಯಿ ಮಗನ ಸಂಬಂಧ ಇದ್ದಂಥ ಸಮುದಾಯ, ಎಲ್ಲ ಸಮುದಾಯಗಳನ್ನು ವಿಶ್ವಾಸ ತಗೊಂಡು ಹೋಗುವಂಥ ಸಮುದಾಯ. ನಾವು ಯಾರ ಮೀಸಲಾತಿಯನ್ನು ಕೇಳ್ತಾ ಇಲ್ಲ ಅಧ್ಯಕ್ಷರೇ. ಸಂವಿಧಾನಾತ್ಮಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವತ್ತು ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಭಾಳ ಇದೇ ಸದನದಲ್ಲಿ ನಾನು ಮಾತಾಡಿದ್ದೇನೆ. ಅಂಬೇಡ್ಕರ್ ಪ್ರಧಾನಮಂತ್ರಿ ಆಗಿದ್ದರೆ ಬಹುಶಃ ಭಾರತ ಪಾಕಿಸ್ತಾನ ಆಗೋ ಪ್ರಶ್ನೆನೇ ಇರ್ತಿದ್ದಿಲ್ಲ. ಆ ಸಂವಿಧಾನದ ಕೆಳಗೆ ನಾವು ಕೇಳಕತ್ತೀವಿ, ನಾವು ಯಾರ್ದು ಕಸ್ಕೋತಾ ಇಲ್ಲ. ಟೂ ಏನು ನಾವು ನಮ್ಮ ಸರ್ಕಾರ ಇವತ್ತು ದಲಿತರು ಎಸ್ ಸಿ ಎಸ್ ಟಿದು ಎಷ್ಟಿತ್ತು ಅಧ್ಯಕ್ಷರೇ? ಹದಿನೈದು ಪರ್ಸೆಂಟ್ ಇತ್ತು. ನಮ್ಮ ಬೊಂಬಾಯಿ ಸರ್ಕಾರ ಎಷ್ಟು ಮಾಡ್ತಾ ಅಧ್ಯಕ್ಷರೇ? ಹದಿನೆಂಟು ಪರ್ಸೆಂಟ್ ಮಾಡಿ, ಹದಿನೇಳು ಪರ್ಸೆಂಟ್ ಮಾಡಿದೆ. ನಮ್ಮ ವಾಲ್ಮೀಕಿ ಜನಾಂಗದ ಪಾಪ ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ, ಅವ್ರಿಗೆ ಏಳು ಪರ್ಸೆಂಟ್ ನಾವು ಮಾಡಿದೆವು. ಒಳ ಮೀಸಲಾತಿ ಮಾಡಿ ಸರಿಯಾಗಿ ನಾವು ಪ್ರಚಾರ ಮಾಡಲಾರ್ದಕ್ಕೆ ನಮಗೆ ಸೋಲಾಯಿತು ಈ ರಾಜ್ಯದಲ್ಲಿ. ನೋಡಿ, ಇವತ್ತು ಒಳ ಮೀಸಲಾತಿ ಮಾಡಿದವ್ರು ನಾವು, ಅದನ್ನು ಇಂಪ್ಲಿಮೆಂಟ್ ಮಾಡ್ಲಕ್ಕಾಗ್ತಾ ಇಲ್ಲ ಇವರಿಗೆ. ಅದಕ್ಕೊಂದು ಕಮಿಟಿ ನೇಮಿಸಿ, ಅದಕ್ಕೆ ಕಮಿಟಿ ನೇಮಿಸ್ತೀರಿ? ಯಾರು ಪರ್ಸೆಂಟೇಜ್ ಕೊಟ್ಟಾರ, ಯಾವ ಎ ಸಿ ರೈಟ್ ತಂದವನು ರೈಟ್ ಕೊಡ್ರಿ, ಲೆಫ್ಟ್ ತಂದವ್ರು ಲೆಫ್ಟ್ ಕೊಡ್ರಿ, ಬಂಜಾರ ತಂದವನು ಬಂಜಾರದ ಕೊಡ್ರಿ, ಭೂಮಿ ತಂದವ್ ಭೂಮಿ ಕೊಡ್ರಿ. ಅದನ್ನು ಬಿಟ್ಟು ಅಧ್ಯಕ್ಷರೇ, ನಾವು ದಲಿತರ
ಅಧ್ಯಕ್ಷರೇ, ಸುಪ್ರೀಂ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನ ಓದಿ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿ ಅವ್ರು ವಾದ, ದಯವಿಟ್ಟು I am on point of point of order.
ಏ, ಯಾಕ್ರಿ ಮಾತಾಡ್ತೀರಿ? ದಯವಿಟ್ಟು ಇಲ್ಲ ಇಲ್ಲ, ಯಾವ ಪಾಯಿಂಟ್ ಇಲ್ಲ.
ಇಲ್ಲಿ ಅವರು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಗೆ ವಿರುದ್ಧವಾಗಿ
ಅಧ್ಯಕ್ಷರೇ, ಡಿಸ್ಟರ್ಬ್ ಮಾಡಬೇಡ್ರಿ,
ಆಯ್ತು, ಅವ್ರು ಮುಗಿಸ್ಲಿ
ಮಾತಾಡ್ತಿದ್ದಾರೆ.
ಮಾತಾಡ್ತಾ ಇದ್ದಾರೆ,
ಈಗ.
ಅವ್ರ ಮಾತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ವಿರುದ್ಧವಾಗಿದೆ.
ಆಮೇಲೆ ಮಾತಾಡ್ರಿ, ಆಮೇಲೆ ಮಾತಾಡ್ರಿ ನೀವು.
ಎಂಪರಿಕಲ್ ಡೇಟಾ ಬೇಕು. ಎಂಪರಿಕಲ್ ಡೇಟಾ ಅಂದ್ರೆ ಅವ್ರಿಗೆ ಗೊತ್ತಾ?
ಸರ್, ಈಗ ದಯವಿಟ್ಟು ಅವ್ರಿಗೆ ಹೇಳಿ, ಇದು ಸರಿಯಾಗೋದಿಲ್ಲ ಇದು.
ಒಳ ಮೀಸಲಾತಿ ಬಗ್ಗೆ ಮಾತಾಡ್ಕೂಡ್ದು ನೀವು. ನೀವ್ ಏನ್ ಮಾತಾಡ್ತೀರಿ ಮಾತಾಡಿ, ಒಳ ಮೀಸಲಾತಿಗೆ ನಿಮಗೂ ಸಂಬಂಧ ಇಲ್ಲ.
ಈಗ ಅವ್ರು ಮಾತಾಡಿ ಮುಗಿಸ್ಲಿ,
ನಾವು ಮಾತಾಡ್ಬೇಕಾಗ್ತಲ್ಲ ಆ
ಒಳ ಮೀಸಲಾತಿ
ಯಾಕೆ ಡೈವರ್ಟ್ ಮಾಡ್ತೀರಾ?
ವಿಚಾರದಲ್ಲಿ ಇವ್ರಿಗೆ ಸಾಂವಿಧಾನಿಕ ವಿಚಾರ
ನಿಮ್ ನಿಮ್ ಸಬ್ಜೆಕ್ಟ್ ಅನ್ನ ಮಾತಾಡಿ.
ಅವ್ರು ಮಾತಾಡಿ
ಅರ್ಥ ಇಲ್ಲ ಅವ್ರಿಗೆ.
ಆಮೇಲೆ ಆಮೇಲೆ ಹೇಳಿ ನೀವು
ಮುಗಿಸ್ಲಿ.
ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದನ್ನ ಅರ್ಥ ಇಸ್ಕೊಂಡು ಮಾತಾಡಕ್ ಬರ್ದೆ ಏನೋ
ಅಧ್ಯಕ್ಷರೇ,
ಸ್ವಾಮಿ, ನೀವು ಆಮೇಲೆ ಹೇಳ್ರಿ.
ಮಾತಾಡ್ತಾರೆ ಇವರು. ಬಿಜೆಪಿ ಒಳಗೆ ಮಾತಾಡ್ದಾಗೆ ಸದನದಲ್ಲಿ ಮಾತಾಡ್ತೀರಾ?
ನಾನು ಸ್ವಾಮಿ ಅವ್ರು
ಅವ್ರು
ಯಾರು
ಮಾತಾಡ್ಲಿ ಈಗ.
ಮಾತಾಡ್ಲಿ, ಅವ್ರಿಗೆ ಅಧಿಕಾರ ಇಲ್ವಾ ಈ ಸಭೆಯಲ್ಲಿ
ನಿಮ್ಗೆ ಇದನ್ನೆಲ್ಲ ಬಿಟ್ಕೊಟ್ಟದ್ದು?
ಅಧ್ಯಕ್ಷರೇ.
ಮಾತಾಡಕ್ಕೆ?
ಇದನ್ನ ಎಸ್ ಸಿ ಎಸ್ ಟಿಗಳ ವಿಚಾರದಲ್ಲಿ ಅರ್ಥ ಮಾಡ್ಕೊಂಡು ಮಾತಾಡೋದು ಕಲೀರಿ ನೀವು.
ಒಳ್ಳೆ ಕತೆ.